ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 6ನೇ ತರಗತಿಯ ಗಣಿತ ವಿಷಯದ ಪಾಠ Bhinnarashigalu ಇದಕ್ಕೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಾಂಕನ ಅಂತಂದರೆ LBA lesson based ಅಸೆಸ್ಮೆಂಟಲ್ಲಿ LBAದಿಂದ 15 ಅಂಕಗಳು ಮತ್ತು ಮರುಸಿಂಚನದಿಂದ 5 ಅಂಕಗಳನ್ನು ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಬನ್ನಿ ನೋಡೋಣ ನೆಕ್ಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟ್ ಮೇನಲ್ಲಿ ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರಗಳಿಂದ ತುಂಬಿರಿ ಅಂತ ಇದೆ. ಇಲ್ಲಿ 5 ಪ್ರಶ್ನೆಗಳು 1 ಅಂಕಗಳಿಗೆ ಟೋಟಲ್ 5 ಮಾರ್ಕ್ಸ್ಗಳು. ಈ 5 ಪ್ರಶ್ನೆಗಳು ನಾನು ಮರುಸಿಂಚನದಿಂದ ತೊಗೊಂಡಿದ್ದೀನಿ. ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ 5 ಪ್ರಶ್ನೆಗಳು ಸಹ ಮರುಸಿಂಚನದಿಂದ ತೊಗೊಂಡಿದ್ದೀವಿ. ನಾನು ನಿಧಾನವಾಗಿ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ. ಇದು ಭಿನ್ನರಾಶಿಯ ರೂಪ, ಇಲ್ಲಿ ಡ್ಯಾಶ್ ಕೊಟ್ಟಿದ್ದೀವಿ. ಎರಡನೇ ಒಂದು ಭಾಗಕ್ಕೆ ಬಣ್ಣ ಹಾಕಿದಾಗ ಯಾವ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾಲ್ಕನೇ ಮೂರನ್ನು ಓದುವ ಕ್ರಮ ಮತ್ತು ಇದರ ಒಂದು ಭಿನ್ನರಾಶಿ ರೂಪ. ಈ 5 ಪ್ರಶ್ನೆಗಳು ಮರುಸಿಂಚನದಿಂದ ಬಂದಿದೆ. ಇಲ್ಲಿಗೆ ನಮ್ಮ 5 ಮರುಸಿಂಚನದಿಂದ ಮುಗೀತು. ನೆಕ್ಸ್ಟ್ ಇನ್ನು 15 ನಾವು LBA question ಬ್ಯಾಂಕಿಂದ ತೊಗೊಂಡಿದ್ದೀವಿ. ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಭಿನ್ನರಾಶಿ, ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ, ಸಮಾನ ಭಿನ್ನರಾಶಿ. 5 ಪ್ರಶ್ನೆಗಳು, 1 ಮಾರ್ಕ್ಸ್ ಪರ್ ಈಚ್ ಕ್ವಶನ್. 5 ಮಾರ್ಕ್ಸ್. ಈ 5 ಸಹ ಸುಲಭದ ಒಂದು ವಿಧಕ್ಕೆ ಸೇರಿದೆ. ನೆಕ್ಸ್ಟು ಸೂಚನೆಯಂತೆ ಲೆಕ್ಕ ಮಾಡಿ. ಇಲ್ಲಿ 5 ಪ್ರಶ್ನೆಗಳು, 2-2 marks per each question. Total 10 questions ಆಯಿತು. 3ನೇ 8, 7ನೇ 12 ಈ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಸುಲಭಕ್ಕೆ ಸೇರಿದೆ. 1 5ನೇ 3, 6 8ನೇ 1 ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿ, ಇದು ಸಹ ಸುಲಭಕ್ಕೆ ಸೇರಿದೆ. ಬ್ರಹ್ಮಗುಪ್ತನ ವಿಧಾನದಿಂದ ಸಂಕಲನ ಮಾಡಿ 3ನೇ 1 ಮತ್ತು 5ನೇ 3, ಇದು ಸಾಧಾರಣಕ್ಕೆ ಸೇರಿದೆ. 5ನೇ 3 ಮೈನಸ್ 2ನೇ 1 ವ್ಯವಕಲನ ಮಾಡಿ. ಅದಾದಮೇಲೆ ನೆಕ್ಸ್ಟು 8ನೇ 40 ಭಿನ್ನರಾಶಿಯನ್ನು ಅದರ ಕನಿಷ್ಠ ರೂಪಕ್ಕೆ ತಿಳಿಸಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಇದಿಷ್ಟು ಸಹ 20 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಬನ್ನಿ ಈಗ ನಾವು ಆನ್ಸರ್ಸ್ಗಳನ್ನು ನೋಡೋಣ, ಮಾದರಿ ಉತ್ತರಗಳು. ಹಾಗೆ ನಾನು ನಿಧಾನವಾಗಿ, ಯಾಕಂದರೆ ಪ್ರಶ್ನೆ ಹಿಂದಿನ ಪೇಜಲ್ಲಿದೆ, ನಿಧಾನವಾಗಿ ನಾನು ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ, ನೋಡಬಹುದು. ನೆಕ್ಸ್ಟು ಭಿನ್ನರಾಶಿ ಅಂದರೆ ಏನು ಅನ್ನೋದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಸಮಭಿನ್ನರಾಶಿ ಇದೆ, ಇಲ್ಲಿ ವಿಷಮ ಭಿನ್ನರಾಶಿ ಬಗ್ಗೆ ಇದೆ. ಈ ಎಲ್ಲ ಪ್ರಶ್ನೆಗೆ ಉತ್ತರಗಳು ನಮ್ಮ ಕ್ವಶನ್ ಬ್ಯಾಂಕಲ್ಲೇ ಇದೆ. LBA department ಕೊಟ್ಟಿರುವಂಥ LBAದ ಒಂದು ಕ್ವಶನ್ ಬ್ಯಾಂಕಲ್ಲೇ ಹಿಂದಿನ ಒಂದು ಪೇಜಸ್ಗಳಲ್ಲಿ ನಮಗೆ ಆನ್ಸರ್ ಸಿಗುತ್ತೆ. ಮಿಶ್ರ ಭಿನ್ನರಾಶಿ, ನೆಕ್ಸ್ಟು ಸಮಾನ ಭಿನ್ನರಾಶಿಗಳು. ಓಕೆ, ಬಹಳಷ್ಟು ಜನ ನಮಗೆಲ್ಲರಿಗೂ ಗೊತ್ತಿದೆ, AI generated question ಪೇಪರನ್ನು ಭಾಳ ಇವು 2 ನಿಮಿಷದಲ್ಲಿ ಮಾಡ್ಬೋದು, ಅದು ವಿತ್ ಆನ್ಸರ್ಸ್ಗಳು 2 ನಿಮಿಷದಲ್ಲಿ ಬರುತ್ತೆ. ಬಟ್ ನನಗೆ ಅಷ್ಟೊಂದು ಇದಾಗಲಿಲ್ಲ AI generated ಪ್ರಶ್ನೆ ಪತ್ರಿಕೆಯನ್ನು ಯೂಸ್ ಮಾಡೋಕ್ಕೆ. ಯಾಕೆ ಅಂತಂದರೆ ನಾವು ಪಾಠ ಮಾಡ್ತಿರುವಾಗ ನಮಗೆ ಗೊತ್ತುಂಟು ನಮ್ಮ ಮಕ್ಕಳ ವೀಕ್ನೆಸ್ ಏನು, ಅಥವಾ ನಮ್ಮ ಮಕ್ಕಳ ಚಾಲೆಂಜಸ್ ಏನು, ಅಥವಾ ನಮ್ಮ ಮಕ್ಕಳು ಯಾವ ಒಂದು ಅಂಶದಲ್ಲಿ ಅಥವಾ ಯಾವ ಕಾನ್ಸೆಪ್ಟಲ್ಲಿ ಅವರು ತುಂಬ ಚೆನ್ನಾಗಿದ್ದಾರೆ, ಅಥವಾ ನಾನು ಯಾವ ಕಾನ್ಸೆಪ್ಟನ್ನು ತುಂಬ ಚೆನ್ನಾಗಿ ಪಾಠ ಮಾಡಿದ್ದೀನಿ ಅವರಿಗೆ ಅರ್ಥ ಆಗುವಂತೆ, 100% ಅರ್ಥ ಆಗುವಂತೆ ಯಾವುದನ್ನು ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಹಾಗಾಗಿಬಿಟ್ಟು ಆ ಒಂದು ಕ್ವಶನ್ ಬ್ಯಾಂಕನ್ನು ಬಳಸಿಬಿಟ್ಟು ನಾನು ಅಲ್ಲೇ ಪ್ರಶ್ನೆಗಳಿದೆ, ಅವರೇ ಕೊಟ್ಟಿದ್ದಾರೆ, ಆಮೇಲೆ ಆನ್ಸರ್ಸು ಸಹ ಅಲ್ಲೇ ಇದೆ. ಅದನ್ನು ಒಂದು ಜಾಸ್ತಿ ಅಂತ ಅಂದರೆ 2ರಿಂದ ಒಂದು 4-5 ನಿಮಿಷ ಆಗತ್ತೆ ಅಷ್ಟೇ ಆ ಕ್ವಶನ್ ಬ್ಯಾಂಕಲ್ಲೇ ಕ್ವಶನ್ಸ್ಗಳನ್ನು ಟಿಕ್ ಮಾಡೋಕ್ಕೆ. ಸೊ ಆದಷ್ಟು ಅದರೊಳಗಡೆ ಟಿಕ್ ಮಾಡಿಬಿಟ್ಟು ನಾವು ಒಂದು ಸ್ವಲ್ಪ ಒಂದು ಕಡೆ ಎಲ್ಲಾದರೂ ಬರೆದು ಬಿಟ್ಟರೆ ಆಗುತ್ತೆ. ಸೊ ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಆ ಕ್ವಶನ್ ಪೇಪರ್ ಮಾಡ್ತಾ ಇರುವಾಗ ನಮ್ಮಲ್ಲೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಮ್ಮ ಮಕ್ಕಳು ಇದನ್ನು ಯಾವ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ತಾರೆ ಅಥವಾ ಯಾವ ರೀತಿಯಾಗಿ ಈ ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಮಿಶ್ರ ಭಿನ್ನರಾಶಿ ಆಯಿತು, ಸಮಾನ ಭಿನ್ನರಾಶಿ ಆಯಿತು. ನೆಕ್ಸ್ಟ್ ಇದು ಮಿಶ್ರ ಭಿನ್ನರಾಶಿಗೆ ತೊಗೊಂಬರ್ರಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವಿಷಮ ಭಿನ್ನರಾಶಿಗೆ ಆನ್ಸರ್ಸ್ಗಳು ಇದೆ. ಸೊ ಇಲ್ಲಿ ನೋಡಿ, ಸೊ ಲಾಸ ತೆಗೆದುಬಿಟ್ಟು ಸಹ ಈ ಒಂದು ಲೆಕ್ಕವನ್ನು ಮಾಡಬಹುದು. ಸೊ ಇದು ನೆಕ್ಸ್ಟ್ ಇದು ಕನಿಷ್ಠ ರೂಪ, ಇದಿಷ್ಟು ಸಹ 2 ಮಾರ್ಕ್ಸಿಗೆ ಬರುತ್ತೆ. ಸೊ ಟೋಟಲ್ ಇದು ಒಂದು Bhinnarashigalu ಈ ಒಂದು ಪಾಠಕ್ಕೆ ಸಂಬಂಧಿಸಿದ LBA ಪ್ರಶ್ನೆ ಪತ್ರಿಕೆಯಾಗಿದೆ. Thank you friends.